ಇರುವೆ ಮಾತಿನ ಸೌಂಡ್ ಕೇಳಿದ ತಕ್ಷಣ ಆನೆ ಆ ಕಡೆ ಈ ಕಡೆ ನೋಡಕ್ ಶುರು ಮಾಡತ್ತೆ ಮತ್ತೆ ಈಗಂತ ಹೇಳುತ್ತೆ,
ಯಾರು ಮಾತಾಡ್ತಿರೋದು? ನನಗಂತೂ ಯಾರೂ ಕಾಣ್ತಿಲ್ಲ.
ನಿನ್ನ ಕಣ್ಣನ್ನು ಸ್ವಲ್ಪ ತೆಗೆದು ಕೆಳಗಡೆ ನೋಡು, ನಾನ್ ನಿನಗೆ ಕಾಣಿಸ್ತೀನಿ. ಆನೆ ಕೆಳಗಡೆ ಬಗ್ಗಿ ನೋಡ್ದಾಗ ಆಗ ಅದಕ್ಕೆ ಒಂದು ಚಿಕ್ಕ ಇರುವೆ ಕಾಣ್ಸತ್ತೆ. ಆ ಇರುವೆ ಆನೆಯನ್ನು ತುಂಬಾ ಕೋಪದಿಂದ ನೋಡ್ತಿರುತ್ತೆ.
ತಪ್ಪಾಯ್ತಮ್ಮ, ನಾನ್ ನಿನ್ನ ನೋಡಿಲ್ಲ.
ಸರಿಯಾಗಿ ಹೇಳ್ದೆ. ಒಂದ್ ವೇಳೆ ನಾನ್ ನಿನ್ನ ನೋಡಿಲ್ಲ ಅಂದ್ರೆ ಇವಾಗ ಯಾವಾಗ್ಲೂ ದೇವ್ರ ಹತ್ರ ಹೋಗಿ ಸೇರ್ಕೋತಿದ್ದೆ.
ತಪ್ಪು ನಿಂದಲ್ವಾ? ನೀನ್ ಈ ದಾರಿಲ್ ಬರ್ಬಾರ್ದಲ್ವಾ?
ಯಾಕೆ, ನಾವು ಕಾಡಿನ ಪ್ರಾಣಿ ಅಲ್ವಾ?
ಹಾ, ನೀನ್ ಇದೇ ಕಾಡಿನ ಪ್ರಾಣಿ, ಆದ್ರೆ ನಿನ್ನ ಜೀವ ಮುಖ್ಯ ಅಲ್ವಾ? ಹಾ, ಹೇಳು.
ನಿನಗೆ ದೊಡ್ಡ ಆಕಾರ ಇದೆ ಅಂತ ನೀನು ಅಹಂಕಾರ ತೋರಿಸ್ಬಾರ್ದು ಆನೆದಾದ. ನಿನಗೆ ಆ ಕತೆ ಗೊತ್ತಿರತ್ತನ್ಸುತ್ತೆ. ಇರುವೆ ಕಿವಿಯೊಳಗಡೆ ಹೋದ್ರೆ ದೊಡ್ಡ ದೊಡ್ಡ ಆನೆಗಳಿಗೆ ಕೂಡ ಬುದ್ಧಿ ಕಲ್ಸುತ್ತೆ ಹಂಗಂತ ಹೇಳಿ ಇರುವೆ ಕೋಪದಿಂದ ಏನ್ ಮಾಡುತ್ತಂದ್ರೆ ಆನೆಯ ಕಿವಿಯ ಮೇಲೆ ಹತ್ತುತ್ತೆ ಮತ್ತೆ ಆನೆಯ ಕಿವಿಯನ್ನು ಕಚ್ಬಿಡುತ್ತೆ.
ಇದಕ್ಕೆ ನಿನ್ನ ದೇವರು ಚಿಕ್ಕದ್ ಮಾಡಿರೋದು. ನಿನ್ನ ಕಂಪ್ಲೇಂಟು ನಾನು ರಾಜನ ಹತ್ರ ಮಾಡ್ತೀನಿ.